ಸರ್, ತಮ್ಮ ಹೆಸರು? ಸರ್, ಪ್ಲೀಸ್ ಕೂತ್ಕೊಂಡಿರಿ. ಎಲ್ಲಿಂದ ಬಂದಿದ್ದೀರಾ? ನಿಮ್ಮ ಪರಿಚಯ. ಇವತ್ತು ಮುಕ್ತ ಸ್ಪರ್ಧಾತ್ಮಕ ಪರೀಕ್ಷೆ ಇತ್ತು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ. ನಿಮ್ಮ ಹೆಸರು, ಎಕ್ಸಾಮ್ ಬಗ್ಗೆ ಏನು ಅನ್ನಿಸ್ತು, ಪ್ಲೀಸ್ ಹೇಳಬೇಕು ಸರ್.
ಸರ್, ನಾನು ಲಕ್ಷ್ಮಣ ಹೊಸಮನಿ ಅಂತೇಳಿ.
ಸರ್.
ನಾವು ಶಿಕ್ಷಕರೇ ಕೆಲಸ ಮಾಡೋದು, ಸರ್ಕಾರಿ ಪ್ರೌಢಶಾಲೆ ಸಂದೂರು ರೀ.
Okay sir.
Actually ಪರೀಕ್ಷೆಗೆ ನಾನು ಬಂದಿಲ್ಲ ರೀ, ನಮ್ಮ ಮಗ ಬಂದಿದ್ದಾನೆ ಸರ್, ರಾಘವೇಂದ್ರ ಹೊಸಮನಿ ಅಂತೇಳಿ.
Okay okay sir. Okay okay.
ಅವನು ಈಗ PUC ಮುಗಿಸಿ ನೀಟ್ ಪರೀಕ್ಷೆ ಬರೆದಿದ್ದು ಸರ್.
ಹೌದು ಸರ್, ಹೌದು.
ಮೆಡಿಕಲ್ ಆಗ್ಬೋದು. ಅವಾಗ ಸಾಮಾನ್ಯ ಜ್ಞಾನ ಪರೀಕ್ಷೆಯಲ್ಲಿ ಭಾಗವಹಿಸ್ಬೇಕಂತೇಳಿ ಇಷ್ಟ ಆಯ್ತು ಅಂತ ಹೇಳಿದ.
Great sir, great. Okay.
ಅದಕ್ಕಾಗಿ ಇಲ್ಲಿ ನಡೀತಿದೆ ನನಗೆ ಭಾಳ ಗೊತ್ತಾಯಿತು. ಅದಕ್ಕಾಗಿ ಭಾಗವಹಿಸೋಕ್ಕೆ ಕರ್ಕೊಂಡ್ಬಂದಿದ್ದೀನಿ ಸರ್.
ನೀವು ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ ಸರ್.
ಹಾಂ, ಟೀಚರ್ ಸರ್.
ಇವತ್ತು ಎಕ್ಸಾಮು ಬರೆದ್ರೆ ಏನು ಅನ್ನಿಸ್ತು ನಿಮಗೆ? ಟೈಪ್ ಆಫ್ ಕ್ವಶನ್ಸು, ಕ್ವಾಲಿಟಿ ಹೇಗಿತ್ತು?
ಪರೀಕ್ಷೆಗೆ ಬಂದು ನಾನು ಕೂಡ ಭಾಗವಹಿಸಿದೆ ಸರ್.
ಹೌದು.
ಭಾಳ ಚೆನ್ನಾಗಿ ಎಲ್ಲ ಏರ್ಪಾಡು ಮಾಡಿದರು.
ಹಾಂ.
ಆಮೇಲೆ ಈ ನಮ್ಮ ಭಾಗದಲ್ಲಿ ಒಂದು ಕದಂಬ ಕರಿಯರ್ ಅಕಾಡೆಮಿ ಅನ್ನುವಂಥ ಒಂದು ಪರೀಕ್ಷೆ, ಇದು ಕೋಚಿಂಗ್ ಸೆಂಟ್ರ್ ಪ್ರಾರಂಭ ಆಗಿದ್ದು ಭಾಳ ಖುಷಿ ಆಯ್ತು sir.
Thank you sir, thank you.
ಯಾಕಂದ್ರೆ ಭಾಳ ಹೆಮ್ಮೆ ಪಡಬೇಕಂತ ವಿಷಯ ಸರ್ ಇದು.
ಓಕೆ.
ಯಾಕಂದ್ರೆ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಲಿಕ್ಕೆ ಭಾಳಷ್ಟು ಅನುಕೂಲ ಆಗುವಂಗೆ ತಾವು ಪ್ರಯತ್ನ ಮಾಡ್ತಿದ್ರಿ ಸರ್. ಭಾಳ ಸಂತೋಷ ರೀ.
ಧನ್ಯವಾದ ಸರ್. ನಿಮ್ಮ ಮಗನಿಗೆ ಮಾತಾಡ್ತೇನೆ. ನಿಮ್ಮ ಹೆಸರಪ್ಪ?
ನನ್ನ ಹೆಸರು ರಾಘವೇಂದ್ರ ಹೊಸಮನಿ ಸರ್.
ಕೂತ್ಕೊಳ್ಳಿ ರಾಜೇಂದ್ರ.
ಇದು ನಾನು ಈ ಎಕ್ಸಾಮ್ ಇಲ್ಲಿ ನೀವು ನಾವು ಕೌಜಲಗಿ ಸರ್.
ಎಲ್ಲಿಂದ ಬಂದಿದ್ದೀರ ರಾಜೇಂದ್ರ? ಕೌಜಲ್ಗಿಂದ. ಎಕ್ಸಾಮ್ ನೀವು ಎಜುಕೇಷನ್ ಏನು ಮಾಡ್ಕೊಂಡಿದ್ದೀರಾ?
ನಾ ಈಗ ನೀಟ್ ಮತ್ತು ಇದು CET exam ಬರ್ದೀನಿ ಸರ್.
ಮಾಡ್ತಾ ಇದ್ದೀರಿ. ಓಕೆ. ಯಾವ ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರಿ ನಡೆಸ್ತಾ ಇದ್ದೀರಾ?
ಈ ಸರ್, ನಾನು ಈಗ ನೀಟ್ ಮತ್ತು ಮೆಡಿಕಲ್ ಕೌನ್ಸ್ಲಿಂಗ್ ಸ್ಟಾರ್ಟ್ ಮಾಡಾಯ್ತು.
ಸ್ಟಾರ್ಟ್ ಆಗಿದೆ.
ಹಾಂ ಸರ್.
ಇವತ್ತಿನ ಕಾಂಪಿಟೇಟಿವ್ ಮುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹೇಗೆ ಅನ್ನಿಸ್ತು, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನನಗೆ ಸರ್ ವಿಜ್ಞಾನ ಮತ್ತು ಇಂಗ್ಲೀಷ್ ಸ್ವಲ್ಪ ಈಸಿ ಅನ್ನಿಸ್ತು ರೀ, ಉಳ್ಕಿದ್ದೆಲ್ಲ ಸ್ವಲ್ಪ ಟಫ್ ಅನಿಸ್ತು.
ಓಕೆ. ಸೊ ಸ್ಪರ್ಧಾತ್ಮಕ ಜಗತ್ತಿಗೆ ನಿಮ್ಮ ಒಂದು ಶೈಕ್ಷಣಿಕ ಜಗತ್ತಿಗೆ ವ್ಯತ್ಯಾಸ ಇದೆ ಅನ್ನಿಸ್ತದ ಇಲ್ವಾ?
ಹಾಂ ಸರ್, ಈಸಿ ಅನಿಸ್ತು.
ಓಕೆ.
ವಿಜ್ಞಾನ ಮತ್ತು ಈಗ ಭೌಗೋಳಿಕ ಮತ್ತು ಇತಿಹಾಸಕ್ಕೆ ಸ್ವಲ್ಪ ಡಿಫ್ರೆಂಟ್ ಐತೆ ಸರ್.
ಇನ್ನು ಓಕೆ, ಇಂಗ್ಲೀಷ್ ಕ್ವಶನ್ಸ್ ಹೇಗಿತ್ತು, ಹೇಗೆ ಮಾಡಿದ್ರಿ?
ಇಂಗ್ಲೀಷ ನಂಗೆ ಸ್ವಲ್ಪ ಗ್ರಾಮರ್ ಗೊತ್ತಿತ್ತು ಸರ್.
ಓಕೆ.
ಮತ್ತು ವಿಜ್ಞಾನ ಎಲ್ಲ ಅಟೆಂಡ್ ಮಾಡಿದ್ದೆ ಸರ್. ಆದ್ರೆ ಉಳ್ಕಿದ್ದು ಸ್ವಲ್ಪ ಜನ್ರಲ್ ನಾಲೆಜ್ ಎಲ್ಲ ನಂಗೆ ಗೊತ್ತಿದ್ದದ್ದು ಹಾಕಿದೆ, ಉಳ್ಕಿದ್ದೆಲ್ಲ ಅಷ್ಟೇ.
ಹೌದು. ಒಳ್ಳೆಯದಪ್ಪ, ಕಂಗ್ರ್ಯಾಚುಲೇಷನ್ ನಿಮ್ಗೆ.